ನಮಸ್ಕಾರ. ತುಂಬ ದಿವಸಗಳ ನಂತರ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ನಾನು ತಲೆ ಮಾಂಸ ಮಾಡ್ತಾಯಿದ್ದೀನಿ ಇವತ್ತು. 2 kg ತಲೆ ಮಾಂಸ. ನೋಡಿ, 2 kgಗೆ ಕೊಬ್ಬರಿ, ಒಂದು ಇಡೀ ಕೊಬ್ಬರಿ ಐತೆ, ಒಂದು 2 ಇಂಚು ಶುಂಠಿ ಐತೆ, ಒಂದು ಈರುಳ್ಳಿ, ಬೆಳ್ಳುಳ್ಳಿ ಇಕ್ಕಿದ್ದೀನಿ, ಒಂದು ಇಡೀ 2 ಗಡ್ಡೆ ಬೆಳ್ಳುಳ್ಳಿ. ನೋಡಿ, ಸೋಂಪು, ಲವಂಗ, ನೋಡಿ 4-5 ಏಲಕ್ಕಿ, ಮತ್ತು ಚಕ್ಕೆ. ಚಕ್ಕೆ ಅಂದರೆ ಎಲ್ಲ ಪೀಸ್ ಪೀಸ್ ಆಗೈತೆ, ಸ್ವಲ್ಪ ಜಾಸ್ತಿನೇ ಐತೆ ಚಕ್ಕೆ. ಚಕ್ಕೆ ಆಮೇಲೆ ಪುದೀನ ಒಂದಿಡಿ, ಕೊತ್ತಂಬರಿ ಒಂದಿಡಿ. ಇಷ್ಟನ್ನು ಇವಾಗ ಹಾಕಿ ರುಬ್ಕೊಳ್ಳೋಣ. ನೋಡಿ, 2 ಸ್ಪೂನು ಧನಿಯಾ ಪುಡಿ, ಮೆಣಸಿನ್ಕಾಯಿ ಪುಡಿ. ನೋಡಿ, ಈ ಸ್ಪೂನಾಗ 2 ಸ್ಪೂನು ಧನಿಯಾ ಪುಡಿ. ಇವೆಲ್ಲ ಒಟ್ಟಿಗೆ ಹಾಕಿ ರುಬ್ಬೋದು. ನೋಡಿ, 2 ಸ್ಪೂನು ಧನಿಯಾ ಪುಡಿ, 2 ಸ್ಪೂನು ಮೆಣಸಿನ್ಕಾಯಿ ಪುಡಿ, ಟೊಮೊಟೊ, ಮೆಣಸಿನ್ಕಾಯಿ ಪುಡಿ, ಕೊಬ್ಬರಿ, ಇವು 4 ಐಟಮ್ಸನ್ನು ಸಪ್ರೇಟಾಗಿ ರುಬ್ಬೋಣ. ಕೊತ್ತಂಬರಿ, ಪುದೀನ, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಚಕ್ಕೆ, ಲವಂಗ ಇದು ಸಪ್ರೇಟಾಗಿ ರುಬ್ಕೊಂಬಂದು ತೋರಿಸ್ತೀನಿ. ನೋಡಿ, ಶುಂಠಿ, ಬೆಳ್ಳುಳ್ಳಿ ಇದೆಲ್ಲ ಹಾಕಿ ಇದು ರುಬ್ಬಿದ್ದೀನಿ ಸಪ್ರೇಟಾಗಿ. ಕೊಬ್ಬರಿ, ಧನಿಯಾ ಪುಡಿ, ಟೊಮೆಟೊ, ಮೆಣಸಿನ್ಕಾಯಿ ಪುಡಿ ಇದು ಸಪ್ರೇಟಾಗಿ ಮಸಾಲೆ ರುಬ್ಬಿದ್ದೀನಿ. ಇವಾಗ ಕುಕ್ಕರ್ ಇಕ್ಕಿದ್ದೀನಿ. ಸ್ವಲ್ಪ ಆಯಿಲ್ ಹಾಕೋಣ. ನೋಡಿ, ಆಯಿಲ್ ಬಿಸಿಯಾಗಿದೆ. ಇವಾಗ ಇದು ರುಬ್ಬಿರೋದು ಹಾಕೋಣ. ಹಾಕ್ಬಿಟ್ಟು ಇದು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಹುರಿಯೋಣ. ನೋಡಿ, ಚೆನ್ನಾಗಿ ಹಸಿ ವಾಸನೆ ಹೋಗಿ ಆಯಿಲ್ ಬಿಟ್ಕೊಬೇಕು, ಆ ಥರ ಹುರ್ಕೊಳ್ಳೋಣ. ನೋಡಿ, ಇವಾಗ ನೋಡಿ ಆಯಿಲೆಲ್ಲ ಬಿಟ್ಕೊತ ಐತಲ್ಲ ಹುರ್ದಾಗಿ. ಇವಾಗ ಮಸಾಲೆ ಹಾಕೋಣ. ಮಸಾಲೆ ಹಾಕಿ ಅದನ್ನು ಇದನ್ನು ಎರಡನ್ನೂ ಚೆನ್ನಾಗಿ ಸ್ವಲ್ಪ ಹುರಿಯೋಣ.
ಮಿಕ್ಸಿ ತೊಳೆದು ನೀರು ಹಾಕಿದ್ದೀನಿ ಸ್ವಲ್ಪ. ಹೆಂಗೆ ತೋರಿಸಿ. ಇದು ತಲೆ ಮೂಳೆ, ತಲೆ ಮೆದ್ಲು, ಇದು ಸಪ್ರೇಟಾಗಿ ನೋಡಿ ಈ ಥರ ಪೀಸ್ ಮಾಡಿ ಇಕ್ಕಿದ್ದೀನಿ. ಇದೇ ಮಸಾಲೆನೇ ಸ್ವಲ್ಪ ಇದರಲ್ಲಿ ಹಾಕ್ತೀನಿ. ಅದೇ ಮಸಾಲೆ ಸಾಕು, ಅದರಲ್ಲಿ ಹಾಕ್ತೀನಿ. ತಲೆ ಮಾಂಸ ಇದು ಚೆನ್ನಾಗಿ ವಾಶ್ ಮಾಡಿ ಸ್ವಲ್ಪ ಉಪ್ಪು ಅರಿಶಿನ ಪುಡಿ ಹಾಕಿ ಸ್ವಲ್ಪ ಹೊತ್ತು ಬಿಸಿ ಮಾಡಿದ್ದೀನಿ. ಬಿಸಿ ಮಾಡಿರೋದಕ್ಕೆಲ್ಲನೂ ನೋಡಿ ಈ ಥರ ಪೀಸ್ ಪೀಸಾಗೈತೆ, ಪೀಸ್ ಪೀಸಾಗೈತೆ. ಇದನ್ನು ಇವಾಗ ಇದಕ್ಕೆ ಹಾಕೋಣ. ಹಾಕಿ ನೋಡಿ ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡಿ ಎಷ್ಟು ಬೇಕೋ ನೀರು ನೋಡ್ಕೊಂಡು ಹಾಕಿ ಉಪ್ಪು ಹಾಕಿ ಕುಕ್ಕರ್ ಹಾಕಿ ಮುಚ್ಚಿಕ್ಕಿ ಅದು ಎಲ್ಲ ಬೇಯಲಿ ತೋರಿಸ್ತೀನಿ ನೋಡಿ. ಮಾಂಸ ಮುಳುಗಷ್ಟು ನೀರು ಹಾಕಿದ್ದೀನಿ, ತಲೆ ಮಾಂಸ ಮುಳುಗಷ್ಟು ನೀರು ಹಾಕಿದ್ದೀನಿ. ಉಪ್ಪು ಹಾಕ್ತೀನಿ ಇವಾಗ. ಮಾಂಸ ಬೇಯುವಾಗ ಹಾಕಿದ್ದೀನಿ, ಸ್ವಲ್ಪ ಹಾಕ್ತೀನಿ ಉಪ್ಪು, ಇವಾಗ ಜಾಸ್ತಿ ಹಾಕಲ್ಲ, ಬೇಕು ಅಂದ್ರೆ ಹಾಕ್ಕೊಬೋದು. ಮುಚ್ಚಿಕ್ಕಿ ವಿಸಿಲ್ ಹಾಕ್ತೀನಿ. ಇದೊಂದು 4 ವಿಸಿಲ್ ಬರಲಿ, ತೋರಿಸ್ತೀನಿ. ಅದು 4 ವಿಸಿಲ್ ಬಂತು. ವಿಸಿಲ್ ಬಂದು ತಣ್ಣಗಾಗೈತೆ ಕುಕ್ಕರು. ಇವಾಗ ಓಪನ್ ಮಾಡಿ ತೋರಿಸ್ತೀನಿ. ಕೆಳಗಡೆ ಇಟ್ಕೊಳ್ಳೋಣ. ಓಪನ್ ಮಾಡ್ತೀನಿ ನೋಡಿ, ತಲೆ ಮಾಂಸ ರೆಡಿ ಆಗೈತೆ. ಎಲ್ಲ ಮೂಳೆ ಬಿಟ್ಕೊಬಿಟ್ಟವೆ ನೋಡ್ರಿ. ನೋಡಿ ಹೆಂಗೈತೆ ಅಂತ ನೋಡಿ. ನಾ ತೋರಿಸಿದ ಮಸಾಲೆ ಹಾಕಿ ಮಾಡಿರಿ. ಫಸ್ಟೇ ಒಂದು ತಲೆ ಮಾಂಸದ ವಿಡಿಯೋ ಹಾಕಿದ್ದೀನಿ, ನಮ್ಮ ಚಾನಲಾಗೈತೆ ನೋಡ್ರಿ. ಅದನ್ನು ಇದನ್ನು ನೋಡಿ, ಯಾವ ಚೆನ್ನಾಗಿದ್ರೆ ಅದ್ರಾಗ ಮಾಡಿರಿ, ತುಂಬ ಚೆನ್ನಾಗಿರ್ತದೆ. ಮಸಾಲೆನೂ ಅಷ್ಟೇ ತುಂಬ ಚೆನ್ನಾಗಿರ್ತದೆ. ಎಲ್ಲ ಓನ್ ಮಸಾಲೆ ನೋಡ್ರಿ, ತುಂಬ ಚೆನ್ನಾಗಿರ್ತದೆ. ನೋಡಿ, ಮಾಡಿ, ತಿಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. Thank you.